ಈ ಒಂದು ಕಾರ್ಯಕ್ರಮ ಆಕ್ಚುಲಿ ಯಾಕಂದ್ರೆ ನಮ್ಗೆಲ್ಲ ಗೊತ್ತಿದ್ರು ಅದ್ರ ಸ್ವಲ್ಪ ಡಸ್ಟ್ ಬಿದ್ದಿರುತ್ತೆ. ಎಲ್ಲರಿಗೂ ಗೊತ್ತಿದೆ, ತಂದೆ ತಾಯಿ ಚೆನ್ನಾಗಿ ನೋಡ್ಕೋಬೇಕು, ಗುರುಗಳು ನಮ್ಮ ಎರಡನೇ ಅಪ್ಪ ಅಮ್ಮ ಅನ್ನೋದು. ಆದ್ರೆ ಎಲ್ಲೋ ಒಂದ್ ಕಡೆ ಮರ್ತೋಗ್ತಾ ಇದ್ವಿ. ಆದ್ರೆ ನಮ್ಮ ಅದೃಷ್ಟ ಏನಂತಂದ್ರೆ, ಇವತ್ತೊಂದು ಕಾರ್ಯಕ್ರಮಕ್ಕೆ ನವೀನ್ ಪಾವಗಡ ಸರ್ ಅವರು ಬಂದರಂತ ಗೊತ್ತಾದ ನಂತರ, Ballari ಗೊತ್ತಾದ ನಂತರ ನಮ್ಮ ಶಾಲೆಯಿಂದ, ತಿರುಮಲ ಶಾಲೆ Ballari ಜಿಲ್ಲೆಯಿಂದ ಒಂದು ಆಹ್ವಾನವನ್ನು ನಮ್ಮ ಗುರುಗಳಿದ್ದಾರೆ. ಆ ಗುರುಗಳು ಸರ್ ಬಂದಾರಂತೇಳಿ ಇಂಟಿಮೇಷನ್ ಕೊಟ್ಟ ನಂತರ ನಾ ಖಂಡಿತ ಕೇಳಿದೆ ನಾನು, ಸರ್ ಅವರ ಸಮಯವನ್ನು ಸ್ವಲ್ಪ ಏನಾದರೂ ಸಿಕ್ಕರೆ ನಮ್ಗೆ ಒಂದು 1 ಅವರ್ ಆಗಲಿ 1.5 ಅವರ್ ಆಗಲಿ ಬೇಕು ಅಂತ ಕೇಳಿದಾಗ ನಮ್ಮ ಗುರುಗಳು ಅವರ ಸಮಯನ ಯಾವ ರೀತಿ ಅಡ್ಜಸ್ಟ್ ಮಾಡಿದ್ರು ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಮೇಲೆ ಪ್ರೀತಿ ಜಾಸ್ತಿ ನಮ್ಮ ಗುರುಗಳಿಗೆ, ರಾಜಶೇಖರ್ ಸರ್ ಅವರು. ಸೊ ಸಮಯವನ್ನ ಅಡ್ಜಸ್ಟ್ ಮಾಡಿ ಕೊಟ್ಟರು ಸರ್, ನಮ್ಗೆ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ವಿಚಾರಗಳು ಇದೆ, ಆದ್ರೆ ಮಲಗಿದೆ, ಅವ್ರನ್ನ ಬಡದು ಎಚ್ಚರಿಸಿದೆ ಆ ವಿಚಾರಗಳನ್ನ. ಯಾಕಂದ್ರೆ ತಂದೆ ತಾಯಿನ ನೋಡ್ಕೊಂಬಂತ ಜವಾಬ್ದಾರಿ, ಗೌರವ ಕೊಡ್ತಕ್ಕಂಥ ಜವಾಬ್ದಾರಿ ನಮ್ದೇ. ಅದನ್ನ ಎಲ್ಲೋ ಒಂದ್ ಕಡೆ ಮರ್ತೋಗ್ತಾ ಇದ್ವಿ. ಅದು ಆಗಬಾರ್ದು ಅನ್ನೋ ಉದ್ದೇಶದಿಂದ, ಯಾಕಂದ್ರೆ ಆ ಮಾತಿಂದನೇ ಬರ್ಬೇಕು, ಆ ವಿಚಾರ ಆ ವಾಯ್ಸಿಂದ ಬಂದಾಗ ಮಾತ್ರ ಅದ್ರ ಬೆಲೆ ಗೊತ್ತಾಗುತ್ತೆ. ಆ ಒಂದು ಉದ್ದೇಶಕ್ಕೆ ನವೀನ್ ಸರ್ ಅವ್ರನ್ನ, ನವೀನ್ ಪಾವಗಡ ಸರ್ ಅವ್ರನ್ನ ನಾವು ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿದ್ದು ಸರ್, ತುಂಬಾ ಸಂತೋಷ ಆಯ್ತು. ನೆಕ್ಸ್ಟ್ ಅದ್ರ ಬಗ್ಗೆ ಇನ್ನೂ ಹೆಚ್ಚಾಗಿ ಪ್ರೀತಿ ಬರೋದಕ್ಕೆ ಒಂದು ವೇ ಹಾಕೊಂಡಿದ್ರಿ, ದಾರಿ ಮಾಡ್ಕೊಂಡಿದ್ರಿ ಅಂತ ಹೇಳ್ತಾ ಧನ್ಯವಾದಗಳನ್ನು ತಿಳಿಸ್ತೇನೆ.